ಜೋಯಿಡಾ ಕಿರವತ್ತಿಯಿಂದ ಪಾದಯಾತ್ರೆ ಆರಂಭ. ರೈತರು, ಕಾರ್ಮಿಕರು, ಆದಿವಾಸಿಗಳು ಮತ್ತು ಗ್ರಾಮಸ್ಥರ ಹಕ್ಕಿಗಾಗಿ ಹೋರಾಟ ತೀವ್ರ ಸ್ವರೂಪ. ಜೋಯಿಡಾ ತಾಲೂಕಿನ ರೈತರು, ಕೂಲಿ ಕಾರ್ಮಿಕರು, ಆದಿವಾಸಿಗಳು ಮತ್ತು ಗ್ರಾಮೀಣ ನಾಗರಿಕರು ಎದುರಿಸುತ್ತಿರುವ ಮೂಲಭೂತ ಸೌಲಭ್ಯಗಳ ಕೊರತೆಯನ್ನು ಪರಿಹರಿಸುವಂತೆ ಆಗ್ರಹಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಕಿರವತ್ತಿನಿಂದ ಪಾದಯಾತ್ರೆ ಹಾಗೂ ಹಗಲು ರಾತ್ರಿ ಧರಣಿ ಸತ್ಯಾಗ್ರಹ ಜೋರಾಗಿ ಮುಂದುವರಿಯುತ್ತಿದೆ. ಗ್ರಾಮಗಳಿಗೆ ರಸ್ತೆ, ಸೇತುವೆ, ಸಾರಿಗೆ, ಕುಡಿಯುವ ನೀರು, ವಿದ್ಯುತ್, ಶಿಕ್ಷಣ ಮತ್ತು ಆರೋಗ್ಯ ಕೇಂದ್ರಗಳು ಸೇರಿದಂತೆ ಬದುಕಿಗೆ ಅಗತ್ಯವಾದ ಹಕ್ಕುಗಳನ್ನು ಸರ್ಕಾರದಿಂದ ಖಚಿತಗೊಳಿಸಲು ಈ ಹೋರಾಟ ನಡೆಸಲಾಗುತ್ತಿದೆ. ಪಾದಯಾತ್ರೆ ಕಿರವತ್ತಿಯಿಂದ ಶುರುವಾಗಿ ವಿವಿಧ ಹಳ್ಳಿಗಳ ಜನರನ್ನು ಸೇರಿಸಿಕೊಂಡು ಜೋಯಿಡಾ ಧರಣಿ ವೇದಿಕೆಗೆ ತಲುಪಿದೆ. ಹೋರಾಟಗಾರರ ಕಂತೆ ಕಂತೆ ಹೆಜ್ಜೆಗಳು ಈ ನ್ಯಾಯ ನಮ್ಮ ಹಕ್ಕು ಎಂಬ ಘೋಷಣೆಯೊಂದಿಗೆ ಶಕ್ತಿ ಮತ್ತು ಒಗ್ಗಟ್ಟಿನ ಚಿಹ್ನೆಯಾಗಿ ಪರಿಣಮಿಸಿವೆ. ತಾಲೂಕು ಅಧ್ಯಕ್ಷ ಪ್ರೇಮಾನಂದ ವೇಳಿಪ ಅವರು ಮಾತನಾಡಿ ಹೇಳಿದರು, ಜೋಯಿಡಾ ಹಲವು ವರ್ಷಗಳಿಂದ ನಿರ್ಲಕ್ಷ್ಯ ಅನುಭವಿಸಿದೆ. ಅನೇಕ ಹಳ್ಳಿಗಳಿಗೆ ಇಂದಿಗೂ ರಸ್ತೆ ಇಲ್ಲ, ಬಸ್ ಸಂಪರ್ಕವಿಲ್ಲ, ವಿದ್ಯುತ್ ಕೊರತೆ ಗಂಭೀರವಾಗಿದೆ, ಕುಡಿಯುವ ನೀರಿನ ಸಮಸ್ಯೆ ದಿನನಿತ್ಯದ ಹೊರೆ. ಹಿಂದೆ ಭರವಸೆಗಳು ಬಂದರೂ ಪರಿಹಾರ ನೆಲದಲ್ಲಿ ಕಾಣಿಸಲಿಲ್ಲ. ಈ ಬಾರಿ ಭರವಸೆ ಕಾಗದದಲ್ಲಿ ಅಲ್ಲ, ಜಾರಿಗೆ ಬೇಕು. ಸ್ಪಷ್ಟ ಕ್ರಮದವರೆಗೆ ಹೋರಾಟ ಮುಂದುವರಿಯುತ್ತದೆ. ಈ ಧರಣಿಗೆ Centre of Indian Trade Union ತನ್ನ ಸಂಪೂರ್ಣ ಬೆಂಬಲ ಘೋಷಿಸಿದೆ. ಸಿಐಟಿಯು ಜಿಲ್ಲಾಧ್ಯಕ್ಷ ತಿಲಕ್ಗೌಡ ಹೇಳಿದರು, ರೈತರ ಮತ್ತು ಕಾರ್ಮಿಕರ ಬದುಕಿನ ಹೋರಾಟ ಒಂದೇ. ಇದು ರಾಜಕೀಯ ಬೇಡಿಕೆ ಅಲ್ಲ, ಬದುಕಿನ ಹಕ್ಕಿನ ಹೋರಾಟ. ಸರ್ಕಾರ, ಜನಪ್ರತಿನಿಧಿಗಳು ತಕ್ಷಣವಾಗಿ ನೆಲಮಟ್ಟದ ಸ್ಥಿತಿಗತಿಯನ್ನು ಪರಿಶೀಲಿಸಿ ಪರಿಹಾರ ಘೋಷಿಸಬೇಕು. ಹೋರಾಟ ಮತ್ತಷ್ಟು ತೀವ್ರಗೊಂಡಿದ್ದು ಜಿಲ್ಲಾ ಕಾರ್ಯದರ್ಶಿ ಡಿ. ಶಾಮ್ಸನ್ ಹೇಳಿದರು, ಹಿಂದಿನ ಭರವಸೆಗಳು ಜಾರಿಯಲ್ಲಿಗೆ ಬಂದಿಲ್ಲ, ಆದ್ದರಿಂದ ಈ ಹೋರಾಟ ಮತ್ತೆ ಆರಂಭವಾಗಿದೆ. ಬೇಡಿಕೆಗಳನ್ನು ಲಿಖಿತವಾಗಿ ಅಂಗೀಕರಿಸುವವರೆಗೆ ಹೋರಾಟ ನಿಲ್ಲುವುದಿಲ್ಲ. ಅಗತ್ಯವಿದ್ದರೆ ಪಾದಯಾತ್ರೆ ಜೋಯಿಡಾದಿಂದ ಹಳಿಯಾಳ ಶಾಸಕರ ಮನೆವರೆಗೆ ಮುಂದುವರಿಯುತ್ತದೆ. ಸಿಪಿಐಎಂ ಕಾರ್ಯದರ್ಶಿ ಯಮುನಾ ಗಾಂವಕರ ಹೋರಾಟದಲ್ಲಿ ಶಿಸ್ತು ಮತ್ತು ಜವಾಬ್ದಾರಿಯನ್ನು ಒತ್ತಿ ಹೇಳಿದರು.
ಆಗಮಿಸಬೇಕು. ನಾವು ಸಂಜೆ ಹೊತ್ತು ಸ್ವಲ್ಪ ಕಡಿಮೆ ಆಗ್ತೇವೆ ಅಷ್ಟೇ. ಯಾಕೆ ಅಂತಂದ್ರೆ ಮಕ್ಕಳು ಮರಿ ಎಲ್ಲ ಇದ್ದಾರೆ.
ನಾವು ಹೋರಾಟ ಮಾಡುತ್ತೇವೆ ಹಕ್ಕಿಗಾಗಿ, ಆದರೆ ಬದುಕಿನ ಜವಾಬ್ದಾರಿಗೂ ಒಂದೇ ರೀತಿ ಗಮನ ಕೊಡಬೇಕು.
ನಾಳೆ ದಿವಸ ಶಾಲೆಗೆ ಹೋಗುದನ್ನು ಕೂಡ ನೋಡಿ, ನಾವು ನಮ್ಮ ಬದುಕನ್ನು ಕೂಡ ಕಾಯ್ಕೊಂಡು ಹೋಗ್ಬೇಕು.
ನಮ್ಮ ಮಕ್ಕಳು, ಮುಂದಿನ ಪೀಳಿಗೆ, ಅವರಿಗೆ ನಾವು ಅನುಭವಿಸಿದ ನೋವು ಬಾರದಂತೆ ನೋಡಿಕೊಳ್ಳಬೇಕು.
ಕೈ ಡುಪ್ಪೆರತ, ವಾಸನತ, ವಾಗ್ಯತ, ಹತಿಯತ, ಏನು ಹೇಳ್ತಾರೆ, ಆನೆ ಬರ್ತದೆ, ಹತ್ತಿಯತ ಎಲ್ಲ ಬರ್ತದೆ.
ಹಕ್ಕು ಎಂದರೆ ಬೇಡಿಕೆ ಅಲ್ಲ, ಅದು ಬದುಕಿನ ಮೂಲ. ಜೋಯಿಡಾ ಹೋರಾಟ ವಿಭಜನೆಗಾಗಿ ಅಲ್ಲ, ನ್ಯಾಯಕ್ಕಾಗಿ.
ಅದನ್ನೆಲ್ಲ ಕಾಯ್ಕೊಂಡು ಹೋಗ್ಬೇಕು, ನಮ್ಮ ಮಕ್ಕಳನ್ನು ಕಾಯ್ಕೊಂಡು.
ಕುಣಬಿ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ಬೇಡಿಕೆ ಕೂಡ ಧರಣಿಯಲ್ಲಿ ಬಲವಾಗಿ ಉದ್ಗರಿಸಲಾಯಿತು. ಬೆಂಬಲ ವ್ಯಕ್ತಪಡಿಸಿದವರು ಕುಣಬಿ ಸಮಾಜ ಜಿಲ್ಲಾ ಅಧ್ಯಕ್ಷ ಸುಭಾಸ ಗಾವಡ, ಹಿರಿಯ ಮುಖಂಡ ಮಾಬಳು ಕುಂಡಲಕರ, ತಾಲೂಕಾ ಕಾರ್ಯದರ್ಶಿ ದಯಾನಂದ ಕುಮಗಾಳಕರ, ಇದೇ ಸಂದರ್ಭದಲ್ಲಿ ಶ್ಯಾಮನಾಥ ನಾಯಕ ಮಾತನಾಡಿ, 79 ವರ್ಷ ಸ್ವಾತಂತ್ರ್ಯವಾದರೂ ನಮ್ಮ ಹಳ್ಳಿಗಳ ಹಕ್ಕುಗಳು ಇನ್ನೂ ಕಾಗದದಲ್ಲೇ ಉಳಿದಿವೆ.
ಏಳು ತಾಲೂಕಾತೆ ವಿವಿಧ ಮೂಲಭೂತ ಸಮುದಾಯबद्दल आते पादयात्रेबद्दल
ಇದು ಅಭಿವೃದ್ಧಿಯ ಕೊರತೆಯಲ್ಲ, ಇದು ನ್ಯಾಯದ ಕೊರತೆ ಎಂದರು. ಮನವಿ ಸಲ್ಲಿಕೆ ಮತ್ತು ಮಹಿಳೆಯರ ಒಗ್ಗಟ್ಟು. ಧರಣಿಯಲ್ಲಿ ಭಾಗವಹಿಸಿದ ಹೋರಾಟಗಾರರು ಜೋಯಿಡಾ ತಹಸೀಲ್ದಾರ್ ಕಚೇರಿಗೆ ತೆರಳಿ ತಹಸೀಲ್ದಾರರಿಗೆ ಅಧಿಕೃತ ಮನವಿ ಪತ್ರ ಸಲ್ಲಿಸಿದರು. ತಮ್ಮ ಬೇಡಿಕೆಗಳನ್ನು ಜಿಲ್ಲಾಧಿಕಾರಿ, ಸಚಿವರು, ಶಾಸಕರು ಮತ್ತು ರಾಜ್ಯ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು ಎಂದು ಸ್ಪಷ್ಟವಾಗಿ ಒತ್ತಾಯಿಸಿದರು. ಧರಣಿ ಸ್ಥಳದಲ್ಲಿ ಮಹಿಳೆಯರು ಸ್ವತಃ ಅಡುಗೆ ಮಾಡಿ ಎಲ್ಲರಿಗೂ ಊಟ ಹಂಚಿಕೊಂಡರು. ಇದರಿಂದ ಹೋರಾಟ ಪ್ರತಿಭಟನೆ ಮಾತ್ರವಲ್ಲ, ಒಗ್ಗಟ್ಟು, ಹೊಣೆಗಾರಿಕೆ ಮತ್ತು ಸಮಾನ ಬದುಕಿನ ಮೌಲ್ಯಗಳ ಮೇಲೆ ನಿಂತಿದೆ ಎಂಬುದು ಸ್ಪಷ್ಟವಾಯಿತು. ಸ್ವಾಗತ ಮತ್ತು ನಿರೂಪಣೆ ಕರ್ನಾಟಕ ಪ್ರಾಂತ ರೈತ ಸಂಘದ ತಾಲೂಕಾ ಕಾರ್ಯದರ್ಶಿ ರಾಜೇಶ ಗಾವಡ ನಿರ್ವಹಿಸುತ್ತಿದ್ದಾರೆ.